ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಶ್ರೀಕೃಷ್ಣ ಅರ್ಜುನನಿಗೆ ತ್ರಿಗುಣರಹಿತನಾಗಿರಬೇಕು ಅಂದರೆ ಏನು ಮೂರು ಗುಣಗಳು ಅಂತ ನಿನ್ನೆ ತಿಳಿಸಿದ್ವಲ್ಲ, ತಮೋಗುಣ, ರಜೋಗುಣ ಮತ್ತು ಸತ್ವಗುಣ. ಈ ಮೂರು ಗುಣಗಳಿಗಿಂತ ಅತೀತನಾಗಿರಬೇಕು ಮತ್ತು ದ್ವಂದ್ವರಹಿತನಾಗಿರಬೇಕು ಹಾಗೂ ಶುದ್ಧ ಸತ್ವವನ್ನು ಪಾಲಿಸಬೇಕು ಅನ್ನುವಂಥ ಮಾತನ್ನು ಬೋಧಿಸಿದ ನಿನ್ನೆ. ಹಾಗೆ ಮತ್ತೆ ಪುನಃ ಮುಂದುವರೆದು ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ ಅರ್ಜುನನಿಗೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲ ಹೇತುರ್ಭೂಃ ಮಾತೆ ಸಂಗೋಸ್ತ್ವ ಕರ್ಮಣಿ ಅಂತ ಹೇಳಿದ. ಅಂದರೆ ಕರ್ಮ ಮಾಡೋದಕ್ಕೆ ಮಾತ್ರ ನಿನಗೆ ಅಧಿಕಾರ ಇದೆ, ಆ ಕರ್ಮಕ್ಕೆ ಫಲವನ್ನು ಅಪೇಕ್ಷಿಸುವಂಥದ್ದು ನಿನಗೆ ಇಲ್ಲ, ಆ ಅಧಿಕಾರ ಇಲ್ಲ. ಫಲಾಸಕ್ತನಾಗಿ ನೀನು ಯಾವುದನ್ನು ಕರ್ಮವನ್ನು ಮಾಡಬೇಡ. ಸಕಾಮ ಭಾವದಿಂದ ಕರ್ಮವನ್ನು ಮಾಡಬಾರದು. ಸಕಾಮ ಭಾವ ಅಂತಂದರೆ ನಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ಕಾಮನೆಯನ್ನು, ಅಪೇಕ್ಷೆಯನ್ನು ಇಟ್ಕೊಂಡು ಮಾಡುವಂಥ ಕರ್ಮ ಅದು ಸಕಾಮ ಕರ್ಮ, ಅದರಿಂದ ಪ್ರಯೋಜನ ಇಲ್ಲ, ಅದು ಮಾಡಬೇಡ. ನಿಷ್ಕಾಮ ಕರ್ಮವನ್ನು ಮಾಡಬೇಕು. ಫಲ ಭಗವಂತನಿಗೆ ಬಿಟ್ಟಿದ್ದು, ಕರ್ಮವನ್ನು ಮಾಡೋದು ಮಾತ್ರ ನಮಗೆ ಸಂಬಂಧಪಟ್ಟಿರುವಂಥದ್ದು. ಮತ್ತು ಹಾಗಂತ ಕರ್ಮವನ್ನು ಬಿಟ್ಟು ಬಿಡಬೇಕು ಅನ್ನುವಂಥ ಆಗ್ರಹವೂ ಕೂಡ ನಿನಗೆ ಬೇಡ, ಅದನ್ನು ಹೇಳಿದ ಶ್ರೀಕೃಷ್ಣ. ಕರ್ಮವನ್ನು ಬಿಡಬೇಕು ಅನ್ನುವಂಥ ಮನಸ್ತತ್ವವನ್ನು ಹೊಂದಬೇಡ, ಆದರೆ ಕರ್ಮವನ್ನು ಮಾಡುವಾಗ ಅದರ ಫಲವನ್ನು ಅಪೇಕ್ಷಿಸದೆ ಮಾಡು. ಕರ್ಮ ಮಾಡುವುದಷ್ಟೇ ನಿನಗೆ ಕೆಲಸ. ಕಷ್ಟ, ಸುಖ, ದುಃಖ ಇವೆಲ್ಲವಕ್ಕೂ ನಾವು ಮಾಡ್ತಕ್ಕಂಥ ಕರ್ಮ ಕಾರಣ ಅಲ್ಲ. ಕರ್ಮ ಫಲಕ್ಕೆ ನಾವು ಅಪೇಕ್ಷೆ ಪಟ್ಟು ಮಾಡಿದಾಗ ಈ ಕಷ್ಟ, ದುಃಖ ಇವೆಲ್ಲ ಬರ್ತವೆ. ಆ ಕರ್ಮದಿಂದ ಬರಲ್ಲ. ಕರ್ಮದಲ್ಲಿ ನಾವು ಯಾವಾಗ ಯಾವುದೋ ಒಂದು ಅಪೇಕ್ಷೆಯನ್ನಿಟ್ಟುಕೊಂಡು ಸಕಾಮ ಕರ್ಮವನ್ನು ಮಾಡಿ ಅದು ಆಗದೇ ಇದ್ದಾಗ ನಮಗೆ ಕಷ್ಟ ಅಂತ ಅನ್ನಿಸುತ್ತೆ, ದುಃಖ ಅಂತ ಅನಿಸುತ್ತೆ. ಆದ್ದರಿಂದ ಆ ಸಕಾಮ ಕರ್ಮವನ್ನು ಮನಸ್ಸಿನಲ್ಲಿ ಯಾವುದೋ ಅಪೇಕ್ಷೆಯನ್ನಿಟ್ಟುಕೊಂಡು ಕರ್ಮವನ್ನು ಮಾಡಬೇಡ. ಆ ರೀತಿ ಮಾಡಿದಾಗ ಅದು ಆಗಲಿಲ್ಲ ಅಂದರೆ ಕಷ್ಟ, ದುಃಖ ಎಲ್ಲ ಬರುತ್ತೆ. ಆದ್ದರಿಂದ ನಮ್ಮ ಪಾಲಿಗೆ ಬಂದಂಥ ಕೆಲಸವನ್ನು ನಾವು ಮಾಡಬೇಕು. ನಮಗೆ ಭಗವಂತ ಕೊಟ್ಬಿಟ್ಟಿದ್ದಾನೆ, ಇಂತಿಂಥ ಕೆಲಸ ಮಾಡು ಅಂತ ಎಲ್ಲರಿಗೂ ಹಂಚಿಬಿಟ್ಟಿದ್ದಾನೆ. ಅದನ್ನು ನಾವು ನಿಷ್ಕಾಮ ಕರ್ಮದಿಂದ ಮಾಡಬೇಕು.
ಅಂಥೇಳಿ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ. ಯೋಗಸ್ಥ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ್ಯಸಿದ್ಧೋ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ. ಹೇ ಧನಂಜಯ, ಸಮತ್ವವೇ ಯೋಗ. ಅಂದರೆ ನಾವು ಎಲ್ಲ ಕರ್ಮಗಳಲ್ಲಿ ಸಮಾನತೆಯನ್ನಿಟ್ಟುಕೊಂಡು ಸಮತ್ವವನ್ನಿಟ್ಟುಕೊಂಡು ಮಾಡುವಂಥದ್ದೇ ಯೋಗ. ನಿಷ್ಕಾಮದಿಂದ ಮಾಡುವಂಥದ್ದು ಅದೇ ಯೋಗ. ಅಂಥ ಯೋಗವನ್ನು ಆಶ್ರಯಿಸಿ ಫಲಾಫಲಗಳಲ್ಲಿ ಸಮಾನವಾದಂಥ ಭಾವನೆಯನ್ನಿಟ್ಟುಕೊಂಡು ಆಸಕ್ತಿ ರಹಿತನಾಗಿ ಕರ್ಮವನ್ನು ಮಾಡು ಅಂತ ಬೋಧಿಸ್ತಾ ಇದ್ದಾನೆ ಅರ್ಜುನನಿಗೆ. ಭಗವಂತ ಕೊಟ್ಟಿರ್ತಕ್ಕಂಥ ಈ ಕೆಲಸಗಳೆಲ್ಲವೂ ಕೂಡ ಸಮಾನವಾಗಿ ನಾವು ನಿರ್ವಹಿಸಬೇಕು. ಅದರಲ್ಲಿ ಮೇಲು ಕೀಳು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಮಾಡಬಾರ್ದು. ಆ ಸಮಾನತೆಯಿಂದ ನಾವು ಕೆಲಸ ಮಾಡಿದಾಗ ಅದು ಭಗವಂತನಿಗೆ ಪ್ರೀತಿ, ಅದರಿಂದ ನಮಗೆ ಫಲವನ್ನು ಕೊಡುವಂಥದ್ದು ಭಗವಂತನ ಇಚ್ಛೆ. ಇಲ್ಲಿ ಶ್ರೀಕೃಷ್ಣ ಯೋಗ ಅನ್ನೋದನ್ನು ಸಮತ್ವ ಅನ್ನುವಂಥ ಅರ್ಥದಲ್ಲಿ ಕೂಡ ಹೇಳಿದ್ದಾನೆ. ಸಮತ್ವ ಅಂತ ಹೇಳಿದ್ದಾನೆ. ಅಂದರೆ ಯಾವುದೇ ಕರ್ಮದಲ್ಲಿ ಸಮತ್ವವನ್ನು ಹೊಂದಿರಬೇಕು. ನಮ್ಮ ಕೆಲಸದಲ್ಲಿ ಈ ಭಾವನೆಯನ್ನು ಹೊಂದಿ ಅದನ್ನು ನಾವು ಪೂರೈಸಬೇಕು ಅನ್ನುವಂಥ ಮಾತನ್ನು ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ ಅನ್ನುವಂಥದ್ರಲ್ಲಿ ನಾನು ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.